ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ದೀಪಿಕಾ ಡ್ರೀಮ್ ವರ್ಲ್ಡ್ ಚಾನಲ್ಗೆ ತಮಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಇವಳೇನಪ್ಪ ಬೆಳ್ ಬೆಳಿಗ್ಗೆ ಫ್ಲವರು ಗಾರ್ಡನ್ನು ಎಲ್ಲ ತೋರಿಸ್ತಾ ಇದ್ದಾಳೆ, ಏನು ವಿಡಿಯೋ ಮಾಡೋಕ್ಕೆ ಹೊರಟಿದ್ದಾಳೆ ಅಂತ ಹೇಳಿ ನೀವು ಯೋಚನೆ ಮಾಡ್ತಾ ಇರ್ಬೋದು. ಹೌದು ಫ್ರೆಂಡ್ಸ್, ಫೆಬ್ರವರಿ ಇಪ್ಪತ್ತೈದನೇ ತಾರೀಕು ನನ್ನ ದೊಡ್ಡಮ್ಮನ ಮಗನ ಪಾಪುದು ಫ ಮೊದಲನೇ ವರ್ಷದ birthday ಇತ್ತು. ಅಲ್ಲಿಗೆ ಬಂದಿದ್ದೀನಿ ನಾನು, ಕುಂದಾಪುರಕ್ಕೆ ಬಂದಿದ್ದೀನಿ. ಅಲ್ಲಿ ತೆಗೆದಿರುವಂತಹ ವಿಡಿಯೋ ಇದು. ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಅದಕ್ಕೋಸ್ಕರ ನಿಮ್ಮೆಲ್ಲರ ಹತ್ರ ಕ್ಷಮೆ ಕೇಳ್ತಾ ಇದ್ದೀನಿ. ಹಾಗೆಯೇ ಪಾಪು ಹೆಸರು ಬಂದು ಯುವಾನ್ ಅಂತ ಹೇಳಿ, ಅವನು ತನ್ನ ಮೊದಲನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದಾನೆ. ಹಾಗೆಯೇ ನೀವು ನೋಡ್ತಾ ಇರಬಹುದು, ಇಲ್ಲಿ ಫುಲ್ ಡೆಕೋರೇಷನ್ ಶಾಮಿಯಾನ ಎಲ್ಲ ಹಾಕಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇವತ್ತಿನ ಒಂದು ಫುಲ್ birthday ಪಾರ್ಟಿ ವ್ಲಾಗನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ. ಅದನ್ನು ನೋಡಬಹುದು. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರುವಂಥ ಬೆಲ್ಲೈಕನ್ ಒತ್ತಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಕೇಳ್ತಾ, ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ಇಶ್ ಕೊನೆಯಲ್ಲಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ತಿಳಿಸ್ತಾ ಇವತ್ತಿನ ಒಂದು birthday ವ್ಲಾಗನ್ನು ಶುರು ಮಾಡೋಣ ಬನ್ನಿ ಫ್ರೆಂಡ್ಸ್. ಹಾಗೆ ನೀವಿಲ್ಲಿ ನೋಡ್ತಾ ಇರಬಹುದು, ಬೆಳಿಗ್ಗೆನೆ ಡೆಕೋರೇಟಿಂಗ್ ಕೆಲಸವನ್ನೆಲ್ಲ ನಡೆಸ್ತಾ ಇದ್ದಾರೆ. ನೀವು ನೋಡ್ತಾ ಇರಬಹುದು, ಇವರು ಬಂದ್ಬಿಟ್ಟು ಹಸ್ಬೆಂಡ್ ಆ್ಯಂಡ್ ವೈಫ್. ಇವರಿಬ್ಬರು ಮುಂಚೆ ದುಬೈಯಲ್ಲಿ ಇದ್ರಂತೆ, ಆಫ್ಟರ್ ಕೊರೋನಾ ಇವಾಗ ಊರಲ್ಲೇ ಸೆಟ್ಲ್ ಆಗಿ ಇಲ್ಲಿ ತಮ್ಮ ಕೆಲಸವನ್ನು ಮುಂದುವರಿಸ್ತಾ ಇದ್ದಾರೆ. ಹಾಗೆಯೇ ಇವರು ಕುಂದಾಪುರದಲ್ಲಿ balloons and more one stop party shop ಅಂತ ಹೇಳಿ ತಮ್ಮ ಕೆಲಸವನ್ನು ಶಾಪ್ ಇಟ್ಕೊಂಡು ತಮ್ಮ ಕೆಲಸವನ್ನು ನಡೆಸ್ಕೊಡ್ತಾ ಇದ್ದಾರೆ. ಎಲ್ಲ ಪಾರ್ಟಿ ತರ ಎಲ್ಲ ಥರದ ಪಾರ್ಟಿಗಳಿಗೂ ಕೂಡ ಇವರು ಬಂದು ಸ್ಟೇಜ್ ಡೆಕೋರೇಷನನ್ನು ಮಾಡಿಕೊಟ್ಟು ಹೋಗ್ತಾರೆ. ನಿಮಗೇನಾದರೂ ನಿಮ್ಮ ಮನೇಲಿ ಏನಾದರೂ ಫಂಕ್ಷನ್ಗಳಿದ್ದರೆ ದಯವಿಟ್ಟು ನೀವು ಅವರನ್ನು ಇನ್ವೈಟ್ ಮಾಡಬಹುದು. ನಿಮ್ಮ ಪಾರ್ಟಿ ಡೆಕೋರೇಷನ್ ಏನಾದರೂ ಬೇಕಂದರೆ ನೀವು ಅವರನ್ನ ಇನ್ವೈಟ್ ಮಾಡಬಹುದು. ಅವರ ಒಂದು ಫೋನ್ ನಂಬರ್ ಹಾಗೆ ಅಡ್ರೆಸ್ಸನ್ನು ನಾನು ನನ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ.
ನೀವು ಬೇಕಾದರೆ ಅವರನ್ನು ಕಾಂಟ್ಯಾಕ್ಟ್ ಮಾಡಬಹುದು. ಹಾಗೆ ಡಿಸ್ಕ್ರಿಪ್ಷನ್ ಕೆಲವರಿಗೆ ನೋಡೋಕ್ಕೆ ಗೊತ್ತಾಗಿಲ್ಲ ಅಂತಂದರೆ ನಾನೇ ಇಲ್ಲಿ ಸ್ಕ್ರೀನ್ ಮೇಲೆ ಕೂಡ ಅವರ ಫೋನ್ ನಂಬರನ್ನು ಹಾಕ್ತೀನಿ, ನೀವು ಅವರನ್ನು ಬೇಕಾದರೆ ಕಾಂಟ್ಯಾಕ್ಟ್ ಮಾಡಬಹುದು. ಉಡುಪಿ ಕುಂದಾಪುರದವರಾಗಿದ್ದರೆ ಖಂಡಿತವಾಗ್ಲೂ ನೀವು ಅವರನ್ನು ಕಾಂಟ್ಯಾಕ್ಟ್ ಮಾಡಬಹುದು. ಹಾಗೆಯೇ ತುಂಬ ಚೆನ್ನಾಗಿ ಡೆಕೋರೇಷನನ್ನು ಮಾಡಿಕೊಟ್ಟು ಹೋದರು ನಮಗೆ. ತುಂಬ ಚೆನ್ನಾಗಿ ಮಾತಾಡ್ತಾರೆ ಕೂಡ, ಮಾತಾಡ್ಕೊಂಡು ಮಾತಾಡ್ಕೊಂಡು ತುಂಬ ಖುಷಿ ಖುಷಿಯಲ್ಲೇ ಡೆಕೋರೇಷನ್ ಮಾಡಿಕೊಟ್ಟು ಹೋದರು. ನಮಗಂತೂ ತುಂಬಾ ಇಷ್ಟ ಆಯಿತು. ಎಸ್ಪೆಷಲಿ ಮಗುವಿನ ತಂದೆ ತಾಯಿಗೆ ತುಂಬಾ ಖುಷಿಯಾಗಿದೆ ಇವರ ಒಂದು ಡೆಕೋರೇಷನ್ನಿಂದಾಗಿ. ನೀವು ನೋಡ್ತಾ ಇರಬಹುದು, ಅವರೇ ಎಲ್ಲ ಐಟಮ್ಸ್ ಅವರೇ ತರ್ತಾರೆ, ನಾವೇನು ತಂದು ಕೊಡೋ ಹಾಗೂ ಇಲ್ಲ, ನಮ್ಮದೇನು ಕೆಲಸ ಇಲ್ಲ. ಅವರೇ ಬರ್ತಾರೆ, ಅವರೇ ಡೆಕೋರೇಷನ್ ಮಾಡಿಬಿಟ್ಟು ಹೋಗ್ತಾರೆ. ನೆಕ್ಸ್ಟ್ ಪಾರ್ಟಿ ಎಲ್ಲ ಮುಗಿದ ತಕ್ಷಣ ಕಾಲ್ ಮಾಡಿದರೆ ಅವರೇ ಬಂದು ಎಲ್ಲ ಸೆಟ್ಟನ್ನು ತೆಗೆದುಬಿಟ್ಟು ತೊಗೊಂಡು ಹೋಗ್ತಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಮಾತ್ರ, ನಮಗೆ ಎಲ್ರಿಗೂ ತುಂಬಾ ಇಷ್ಟ ಆಯಿತು. ಹಾಗೆ birthday ಮಗು ಇವನೇ, ಇವನ ಹೆಸರು ಬಂದು ಯುವಾನ. ಯುವಾನ್ ತನ್ನ ಮೊದಲನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದಾನೆ. ಹಾಗೆಯೇ ಇಲ್ಲಿ ಮಗುವಿನ ಒಂದು ಫೋಟೋ ಶೂಟಿಂಗ್ ನಡೀತಾ ಇತ್ತು. ಫೋಟೋ ಶೂಟರ್ ಬಂದು ಸುರೇಂದ್ರ ಫೋಟೋಗ್ರಾಫರ್ ಹಾಲಾಡಿ ಅಂತ ಹೇಳಿ, ಹಾಲಾಡಿಯಲ್ಲಿ ಅಭಿ ಸ್ಟುಡಿಯೋ ಇದೆ ಇವ್ರದ್ದು. ಅಲ್ಲಿಂದ ಬಂದು ಇಲ್ಲಿ ಫೋಟೋ ಶೂಟ್ ಮಾಡ್ತಾ ಇದ್ದಾರೆ. ನಮ್ಮ ಅತ್ತಿಗೆ ಅವರ ಊರು ಬಂದು ಹಾಲಾಡಿ, ಹಾಗಾಗಿ ಅವ್ರ ಊರಿನವರೇ ಅಂತ ಹೇಳಿಬಿಟ್ಟು ಪರಿಚಯದವರು ಅಂತ ಹೇಳಿ ಕರೆದಿದ್ದಾರೆ. ತುಂಬ ಚೆನ್ನಾಗಿ ಫೋಟೋ ಶೂಟಿಂಗ್ ಮಾಡ್ತಾ ಇದ್ದಾರೆ. ಹಾಗೆಯೇ ಹಳೆ ಕೆಲವು ಪ್ರೋಗ್ರಾಮಲ್ಲಿ ಕೂಡ ಅದಕ್ಕೆ ಅವರನ್ನು ಕರೆಸಿ ಫೋಟೋ ಶೂಟ್ ಮಾಡ್ಕೊಂಡಿದ್ದಾರೆ. ಅವರ ಸರ್ವಿಸ್ ತುಂಬ ಚೆನ್ನಾಗಿದೆ ಅಂತ ಹೇಳಿ ಈ ಸಲ ಕೂಡ ಅವರನ್ನೇ ಕರೆದಿದ್ದಾರೆ. ಹಾಗೆಯೇ ಇವನು ಹೆಸರು ಬಂದು ಅರುಣ್ ಅಂತ ಹೇಳಿ, ನಮ್ಮ ರಿಲೇಷನ್ ಕೂಡ ಹೌದು, ಹಾಗೆಯೇ ನಮ್ಮ ಪಕ್ಕದ ಮನೆ ಹುಡುಗ ಕೂಡ ಹೌದು. ಮತ್ತು ಇಲ್ಲಿ ಫೋಟೋ ಶೂಟಿಂಗಲ್ಲೇ ತುಂಬ ಬ್ಯುಸಿ ಆಗಿಬಿಟ್ಟಿದ್ರು ಎಲ್ಲರೂ. ಹಾಗೆಯೇ ಇವರು ಸಾರಿ ಉಟ್ಕೊಂಡಿರೋರು ನಮ್ಮ ಅತ್ತಿಗೆ ಅಮ್ಮ, ಹಾಗೆ ದೊಡ್ಡಮ್ಮನೂ ಆ ಕಡೆ ಇದ್ದಾರೆ. ಮತ್ತು ದೊಡ್ಡಪ್ಪ ಕೂಡ ನಿಂತ್ಕೊಂಡು ಎಲ್ಲರೂ ಟ್ರೈ ಮಾಡ್ತಾ ಇದ್ದಾರೆ ಆದಷ್ಟು ತುಂಬ ಚೆನ್ನಾಗಿ ಫೋಟೋ ಶೂಟ್ ಮಾಡೋಣ ಅಂತ ಹೇಳಿಬಿಟ್ಟು. ನೀವು ನೋಡ್ತಾ ಇದ್ದೀರಿ ಫೈನಲ್ ಆಗಿ ಸ್ಟೇಜು ಈ ಥರ ರೆಡಿಯಾಗಿದೆ ನೋಡಿ. ಕೊನೆಯಲ್ಲಿ ಸ್ಟೇಜ್ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದು ಮಾತ್ರ ಮರಿಬೇಡಿ.
ಹಾಗೆ ನೀವಿಲ್ಲಿ ನೋಡ್ತಾ ಇರಬಹುದು, ಯುವಾನ್ ಫೋಟೋ ಶೂಟ್ ಇನ್ನೂ ಕೂಡ ಕಂಟಿನ್ಯೂ ಆಗಿ ನಡೀತಾ ಇತ್ತು. ಹಾಗೆಯೇ ಎಲ್ಲರೂ ರೆಡಿಯಾಗಿದ್ದಾರೆ ಆಲ್ಮೋಸ್ಟ್. ಯುವಾನ್ ಫೋಟೋಶೂಟ್ ಆದಮೇಲೆ ಮತ್ತೆ ಬೇರೆ ಡ್ರೆಸ್ ಚೇಂಜ್ ಮಾಡೋ ಪ್ರೋಗ್ರಾಮ್ ಇತ್ತು. ಹಾಗೆಯೇ ನಮ್ಮ ಅತ್ತಿಗೆಯವರ ಅಮ್ಮ ಹಿಡಿದು ಹಿಡಿದು ನಿಲ್ಲಿಸ್ತಾ ಇದ್ದಾರೆ ಅವನನ್ನು. ಅವನು ನಿಂತಲ್ಲಿ ನಿಲ್ತಾ ಇರಲಿಲ್ಲ, ಅಂದರೆ ಇನ್ನೂ ನಡೆಯೋಕ್ಕಾಗಲ್ಲ, ಮತ್ತು ನಿಂತ್ಕೊಳ್ಳೋಕ್ಕೂ ಅಷ್ಟೊಂದು ಗೊತ್ತಾಗ್ತಾ ಇಲ್ಲ ಅವನಿಗೆ. ಹಾಗೆ ಎಲ್ಲರನ್ನೂ ನೋಡ್ತಾ ಇದ್ದಾನೆ. ಯಾಕೆ ನನಗೂ ಅವನಿಗೆ ಒಂಥರ ಆಶ್ಚರ್ಯ ಆಗಿರ್ಬೋದಾ ಏನೋ ಗೊತ್ತಿಲ್ಲ, ನನಗೂ ಹೆವಿ ಡ್ರೆಸ್ ಹಾಕ್ಬಿಟ್ಟಿದ್ದಾರೆ. ಹಾಗೆಯೇ ಎಲ್ಲರೂ ತುಂಬ ಗ್ರ್ಯಾಂಡಾಗಿ ರೆಡಿಯಾಗಿದ್ದಾರೆ. ಚಿಕ್ಕ ಮಕ್ಕಳು ಹಾಗೆ ಅಲ್ವಾ, ಎಲ್ಲರೂ ಯಾರಾದರೂ ಸ್ವಲ್ಪ ರೆಡಿ ಆಗಿಬಿಟ್ರೆ ಅವರನ್ನೇ ನೋಡ್ತಾ ಇರ್ತಾರೆ. ಇವನು ಕೂಡ ಹಾಗೇನೇ ಮಾಡ್ತಾ ಇದ್ದ, ತುಂಬ ಆಶ್ಚರ್ಯದಿಂದ ಎಲ್ಲರನ್ನೂ ನೋಡ್ತಾ ಇದ್ದ. ಹಾಗೆ ಇಲ್ಲಿ ಇವನು ನನ್ನ ತಮ್ಮ ಮಧು ಅಂತ ಹೇಳಿ ಅವನ ಹೆಸರು, ಬಂದವರಿಗೆಲ್ಲ ಜ್ಯೂಸ್ ಕೊಡ್ತಾ ಇದ್ದಾನೆ. ಹಾಗೆ ಚಿನ್ನುನ ನೋಡ್ತಾ ಇರ್ಬೋದು ನೀವು ಫ್ರೆಂಡ್ಸ್, ಎಷ್ಟೊಂದು ಗ್ರ್ಯಾಂಡಾಗಿ ರೆಡಿಯಾಗಿದ್ದಾನೆ ನೋಡಿ, ಯಾರ್ದೋ ಮದುವೆಗೆ ರೆಡಿಯಾಗಿರೋ ಥರ ರೆಡಿಯಾಗಿದ್ದಾನೆ. ಹಾಗೆ ಅವರು ಬಂದು ನನ್ನ ದೊಡ್ಡಪ್ಪ ಮತ್ತು ನಮ್ಮ ಮನೆಯವರು ಎಲ್ಲರೂ ಜ್ಯೂಸ್ ಕುಡಿತಾ ಇದ್ದಾರೆ. ಹಾಗೆ ತುಂಬ ಏನು ಟೈಮ್ ಆಗಿರಲಿಲ್ಲ, ಆವಾಗಷ್ಟೇ ಎಲ್ಲರೂ ಬರ್ತಾ ಇದ್ರು ಒಬ್ರೊಬ್ಬರೇ. ಹಾಗೆಯೇ ನೀವಿಲ್ಲಿ ನೋಡ್ತಾ ಇರಬಹುದು, ತಾಯಿ ಮಗು ಹಾಗೆ ತಂದೆ ಫೋಟೋ ಶೂಟಿಂಗ್ ನಡೀತಾ ಇದೆ. ಸ್ವಲ್ಪ ಫೋಟೋ ಶೂಟಿಂಗ್ ಎಲ್ಲ ಆದಮೇಲೆ ಇನ್ನೇನು ಕೇಕ್ ಕಟ್ಟಿಂಗ್ ಅಂತ ಹೇಳಿ ಪ್ರೋಗ್ರಾಮ್ ಇತ್ತು. ಅದ್ರ ಮಧ್ಯದಲ್ಲಿ ಸ್ವಲ್ಪ ಅತ್ತಿಗೆಗೆ ಕೆಲವು ಫ್ರೆಂಡ್ಸು ಕಾಲ್ ಮಾಡಿಬಿಟ್ಟು ಅಡ್ರೆಸ್ ಎಲ್ಲ ಕೇಳ್ತಾ ಇದ್ರು. ಅದನ್ನು ಕೂಡ ಮೇಂಟೈನ್ ಮಾಡಿಕೊಂಡು ಅತ್ತಿಗೆ ರೆಡಿಯಾಗಿ ನಿಂತಿದ್ದಾರೆ. ಕೆಲವರು ಬರೋರಿಗೆ ಗೊತ್ತಾಗಬೇಕಲ್ವಾ ಎಲ್ಲಿ ಮನೆ ಏನು ಕತೆ ಅಂತ ಹೇಳಿಬಿಟ್ಟು, ತೀರಾ ಗೊತ್ತಾಗದೇ ಇರೋರಿಗೆ ಫೋನ್ ಮಾಡಿ ಕೇಳ್ತಾ ಇದ್ದಾರೆ, ಹಾಗೆ ವಿಚಾರಿಸ್ತಾ ಇದ್ದಾರೆ, ಹೇಳ್ತಾ ಇದ್ದಾರೆ ನಮ್ಮ ಅತ್ತಿಗೆ. ನೀವು ನೋಡ್ತಾ ಇರಬಹುದು ಇಲ್ಲಿ ತುಂಬ ಗೆಸ್ಟ್ಗಳು ಬಂದಿದ್ದರು, ಫ್ರೆಂಡ್ಸು, ರಿಲೇಷನ್ಸು, ಮನೆಯವರು ಎಲ್ಲರೂ ಬಂದಿದ್ದಾರೆ. ಇವ ಇನ್ನೇನು ಕೆಲವೇ ಕ್ಷಣದಲ್ಲಿ ಕೇಕ್ ಕಟಿಂಗ್ ಪ್ರೋಗ್ರಾಮ್ ಕೂಡ ನಡೆಯುತ್ತೆ ನೋಡಿ. ಹಾಗೆಯೇ ಇವತ್ತಿನ ಒಂದು birthday ಪಾರ್ಟಿಯ ಫುಲ್ ಜಲಕ್ಕನ್ನು ನಿಮ್ಮ ಕಣ್ಮುಂದೆ ನಾನು ತರಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಕೊಡಿ. ಹಾಗೆಯೇ ಕೊನೆಯಲ್ಲಿ ನಿಮ್ಮ ಅನಿಸಿಕೆ ಏನಿದೆ ಈ ವಿಡಿಯೋ ಮುಖ ಬಗ್ಗೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದು ಮಾತ್ರ ಮರಿಬೇಡಿ.
ಹಾಗೆಯೇ ನೀವು ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಕೇಕ್ ಕಟಿಂಗ್ ಆಯಿತು, ಹಾಗೆ ಫೋಟೋಶೂಟ್ ಕೂಡ ನಡೀತು. ಇವಾಗ ಊಟ ಟೈಮ್ ಆಗಿತ್ತು ಅವಾಗಲೇ. ಊಟದ ವ್ಯವಸ್ಥೆ ಬಂದು ಮನೆ ಮೇಲ್ಗಡೆ ಟೆರಿಸ್ ಮೇಲ್ಗಡೆ ಮಾಡಿದ್ದಾರೆ. ನೀವೆಲ್ಲರೂ ನೋಡ್ತಾ ಇರ್ಬೋದು, ಇಲ್ಲೆಲ್ಲರೂ ತುಂಬ ಎಂಜಾಯ್ ಮಾಡ್ತಾ ಇದ್ದಾರೆ. ಎಲ್ಲರೂ ನಮ್ಮೂರು ಹುಡುಗರು. ಇವನು ನನ್ನ ಅಣ್ಣ, ನಿಮ್ಗೆಲ್ರಿಗೂ ಗೊತ್ತಿದೆ. ಹಾಗೆಯೇ ಎಲ್ಲ ನಮ್ಮ ಗೊತ್ತಿರೋ ಪರಿಚಯ ಹುಡುಗರೆ. ಎಲ್ಲರೂ ತುಂಬ ಜೋಶಲ್ಲಿ ಇದ್ದರು, ತುಂಬ ಖುಷಿಯಲ್ಲಿ ಇದ್ದರು. ಒಂದು birthday ಪಾರ್ಟಿ ಅಂದರೆ ನಮ್ಮೂರಲ್ಲೆಲ್ಲ ಇವಾಗ ಇವಾಗ ಕೆಲವರು birthday ಪಾರ್ಟಿನೆಲ್ಲ ಆಚರಣೆ ಮಾಡ್ತಾ ಇದ್ದಾರೆ. ಆದರೆ ಮುಂಚೆ ಎಲ್ಲ ಈ ಥರ ಎಲ್ಲ ಇರಲಿಲ್ಲ. ಬಟ್ ಇದೆಲ್ಲ ಇವಾಗ ನೋಡೋದು ಕೆಲವರಿಗೆ ತುಂಬ ಹೊಸದು ಅಂತ ಅನಿಸ್ತಾ ಇತ್ತು. ಹಾಗೆಯೇ ನಮಗೂ ಕೂಡ ತುಂಬಾ ವಿಶೇಷವಾಗಿತ್ತು. ನಾವು ಕೂಡ ಚಿನ್ನುನ ಮತ್ತು ಚಿಂಟುನ birthday ಪಾರ್ಟಿ ಮಾಡಿದ್ವಿ. ಆದರೆ ನಮ್ಮ ಹಸ್ಬೆಂಡ್ ಮನೆಯಲ್ಲಿ ಆಚರಣೆ ಬೇರೆ ಥರನೇ ಇರುತ್ತೆ, ಇಲ್ಲಿ ನಮ್ಮ ಊರಲ್ಲಿ ಆಚರಣೆನೇ ಬೇರೆ ಥರ ಇರುತ್ತೆ. ಹಾಗೆಯೇ ಎಲ್ಲರೂ ತುಂಬ ಚೆನ್ನಾಗಿ ಖುಷೀಲಿ ಊಟ ಮಾಡ್ತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು, ಆಲ್ರೆಡಿ ಎಲ್ಲರೂ ಬಂದು ಊಟ ಮಾಡ್ತಾ ಇದ್ರು. ಜೊತೆಗೆ ಸೆಕೆನೂ ಕೂಡ, ಹಾಗಾಗಿ ಸ್ವಲ್ಪ ಊಟ ಮಾಡೋಷ್ಟೊತ್ತಿಗೆ ಎಲ್ಲರೂ ಸ್ವಲ್ಪ ಬಿಸಿಲಿನ ಒಂದು ತಾಪಕ್ಕೆ ಸ್ವಲ್ಪ ಸುಸ್ತಾಗ್ತಾ ಇದ್ರು. ಅದಕ್ಕೋಸ್ಕರನೇ ಫ್ಯಾನ್ ವ್ಯವಸ್ಥೆ ಕೂಡ ಮಾಡಿದ್ರು ಇಲ್ಲಿ, ಯಾರಿಗೂ ಏನು ಪ್ರಾಬ್ಲಮ್ ಆಗಬಾರ್ದು ಅಂತ ಹೇಳಿಬಿಟ್ಟು.
ಹಾಗೆ ಇಲ್ಲಿ ಊಟದ ವ್ಯವಸ್ಥೆನ ನೀವು ನೋಡ್ತಾ ಇರಬಹುದು. ಊಟದ ಒಂದು ಕಾಂಟ್ರಾಕ್ಟನ್ನು ಸತೀಶ್ ಅವ್ರಿಗೆ ಕೊಟ್ ಕೊಟ್ಟಿದ್ದಾರೆ. ಬ್ರಹ್ಮಶ್ರೀ ಕ್ಯಾಟ್ರಿಂಗ್ಸನ್ನು ನಡೆಸ್ತಾ ಇದ್ದಾರೆ ಇವರು, ಸತೀಶ್ ಅನ್ನೋರು. ಹಕ್ಲಾಡಿ ಹೆಮ್ಮಡಿಯಿಂದ ತಮ್ಮ ಸರ್ವಿಸನ್ನು ಕೊಡ್ತಾ ಇದ್ದಾರೆ. ಅಲ್ಲಿ ಫುಡ್ ಮಾಡಿ ಇಲ್ಲಿಗೆ ಪಾರ್ಸಲನ್ನು ಕಳಿಸಿರುವಂಥದ್ದು. ಹಾಗೆಯೇ ಇವರ ಹುಡುಗರು ಬಂದು ಸ ಅಲ್ಟಿಮೇಟ್ ಆಗಿ ಸರ್ವಿಸನ್ನು ಕೊಡ್ತಾ ಇದ್ರು. ಹಾಗೆಯೇ ಇವರ ಫುಡ್ ಬಗ್ಗೆ ಎರಡು ಮಾತಾಡೋ ಹಾಗೆ ಇಲ್ಲ, ತುಂಬ ಚೆನ್ನಾಗಿ ಸರ್ವಿಸ್ ಕೊಡ್ತಾ ಇದ್ರು. ನಮಗೆ ಎಲ್ರಿಗೂ ಫ್ಯಾಮಿಲಿ ಮೆಂಬರ್ಸ್ ಎಲ್ರಿಗೂ ತುಂಬಾ ಖುಷಿ ಆಯಿತು. ನೀವು ನೋಡ್ತಾ ಇರಬಹುದು ಅವರ ಹುಡುಗರು ಎಷ್ಟು ನೀಟಾಗಿ ತಮ್ಮ ಕೆಲಸವನ್ನು ಮುಂದುವರಿಸ್ತಾ ಇದ್ದಾರೆ ಅಂತ ಹೇಳಿಬಿಟ್ಟು. ಬಂದವರು ಪ್ರತಿಯೊಬ್ಬರು ಕೂಡ ಊಟ ತುಂಬ ಅಲ್ಟಿಮೇಟ್ ಆಗಿ ಇತ್ತ ಅಂತಲೇ ಹೇಳಿದರು. ನಮಗೂ ಕೂಡ, ನಾವು ಕೂಡ ಟೇಸ್ಟ್ ಮಾಡಿದಾಗ ಅದು ನಮಗೆ ಅನುಭವಕ್ಕೆ ಬಂತು. ಹಾಗೆ ನೀವಿಲ್ಲಿ ನೋಡ್ತಾ ಇರಬಹುದು, ಇವರೆಲ್ಲರೂ ನನ್ನ ರಿಲೇಷನ್ಸ್. ಹಾಗೆ ಬ್ಲೂ ಸ್ಯಾರಿ ಉಟ್ಟಿರೋರು ನನ್ನ ಸೋದರತ್ತೆ. ಹಾಗೆಯೇ ಇವರೆಲ್ಲರೂ ನನಗೆ ಅತ್ತೆ ಅಂದ್ರೆ ಆಗಬೇಕು. ಹಾಗೆ ನಮ್ಮ ಅಮ್ಮ ಕೂಡ ಜೊತೆಲಿ ಕೂತ್ಕೊಂಡಿದ್ರು. ಪಾಪು ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ರು ಇವರೆಲ್ಲರೂ. ಯಾವಾಗಲೂ ಎಲ್ಲರೂ ಒಟ್ಟಿಗೆ ಸಿಗೋದು ತುಂಬ ಅಪರೂಪ ಅಲ್ವಾ, ಹಾಗಾಗಿ ಎಲ್ಲರೂ ಸ್ವಲ್ಪ ಕೂತ್ಕೊಂಡು ಮಾತಾಡ್ತಾ ಇದ್ರು ನೋಡಿ.
ಹಾ, ಡ್ಯಾನ್ಸ್ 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 ಡ್ಯಾನ್ಸ್.
ಹಾಗೆ ನೀವಿಲ್ಲಿ ನೋಡ್ತಾ ಇರಬಹುದು, ಮಕ್ಕಳು ತುಂಬ ಎಂಜಾಯ್ ಮಾಡ್ತಾ ಇದ್ದಾರೆ. ಅಂದರೆ ಇದು ಪಾರ್ಟಿ ಎಲ್ಲ ಫಿನಿಶ್ ಆದಮೇಲೆ ಇನ್ನೇನು ಸ್ಟೇಜನ್ನು ಡೆಕೋರೇಟನ್ನು ವಾಪಸ್ ತೆಗಿಬೇಕು ಅನ್ ಅದಕ್ಕಿಂತ ಮುಂಚೆ ಮಕ್ಕಳು ಸ್ವಲ್ಪ ಎಂಜಾಯ್ ಮಾಡ್ತಾಯಿದ್ರು, ಸ್ಟೇಜಲ್ಲಿ ಎಲ್ಲ ಕುಣಿತಾ ಇದ್ರು. ಹಾಗೆ ಫ್ರೆಂಡ್ಸ್, ಇವತ್ತಿನ ಒಂದು ಸೂಪರ್ ಡೂಪರ್ ವಿಡಿಯೋ ನಿಮ್ಗೆ ಎಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಏನಿದೆ ಅದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಹಾಗೆ ಇನ್ನೂ ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡ್ತಾ ಇರೋರಿಗೆ ನನ್ನ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇವತ್ತಿನ ಒಂದು ವಿಡಿಯೋವನ್ನು ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಮುಂದೆ ಒಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್, ನಮಸ್ಕಾರಗಳು.